C S K versus Mumbai Indians highlight I P L two thousand twenty five. ಹನ್ನೆರಡು ವರ್ಷಗಳ ಸಂಪ್ರದಾಯ ಸಂಪ್ರದಾಯ ಮುಂದುವರಿಸಿದ Mumbai Indians. C S K versus Mumbai Indians highlight in Kannada two thousand twenty five. I P ಎಲ್ನ ಮೂರನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತನ್ನ ಅತಿ ದೊಡ್ಡ ಎದುರಾಳಿ ಮುಂಬೈ ಇಂಡಿಯನ್ಸ್ ತಂಡವನ್ನು ವಿಕೆಟ್ಗಳಿಂದ ಸೋಲಿಸಿತು. ಚೆನ್ನೈ ಸೂಪರ್ ಕಿಂಗ್ಸ್ ಕ್ರೀಡಾಂಗಣದಲ್ಲಿ ಚೆನ್ನೈ ಚೆಪಾಕ್ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯ ಮೊದಲು ಬ್ಯಾಟ್ ಮಾಡಿದ್ದ ಮುಂಬೈ ನೂರ ಐವತ್ತೈದು ರನ್ ಕಲೆ ಹಾಕಿತು. ಇದಕ್ಕೆ ಉತ್ತರವಾಗಿ ಚೆನ್ನೈ ತಂಡವು ನಾಯಕ ರುತುರಾಜ್ ಗಾಯಕ್ವಾಡ್ ಐವತ್ಮೂರು ಮತ್ತು ರಚಿನ್ ರವೀಂದ್ರ ಅರವತ್ತೈದು ಅವರ ಅರ್ಧಶತಕದ ಸಹಾಯದಿಂದ ಹತ್ತೊಂಬತ್ತು ಒಂದು ಓವರ್ಗಳಲ್ಲಿ ಗುರಿ ತಲುಪಿತು. ಇದೇ ರೀತಿ ನ್ಯೂಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಎಲ್ಲ ರೀತಿಯ ಸ್ಪೋರ್ಟ್ಸ್ ಅಪ್ಡೇಟ್ನ.